ಯಾರು ಅತಿಥಿಗಳು ಬಂದಿದ್ದಾರೋ ಅವ್ರು ಆಡುವ ಆ ಎರಡು ಮಾತುಗಳಲ್ಲಿ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸುಲಭ ಆಗಬಹುದು. ಯಾವುದೇ ಒಂದು ಅಂತರ್ಜಾಲ ಆಗಿರ್ಬೋದು ಅಥವಾ ಯಾವುದೇ ಒಂದು ಕೆಲಸ ಆಗಿರ್ಬೋದು, ನಾವು ಆರಂಭ ಮಾಡೋದು ಮುಖ್ಯ ಅಲ್ಲ, ಆರಂಭ ಮಾಡಿದ ಮೇಲೆ ಅದನ್ನು ಸುಸ್ಥಿತಿಯಲ್ಲಿ ಇಡುವುದು ಹೇಗೆ ಅನ್ನೋದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಪರಿಗಣಿತ ವಿಶ್ವವಿದ್ಯಾಲಯದಿಂದ ಇವತ್ತು ಏನು ಮಾರ್ಧನಿ ಅನ್ನುವಂಥ ವೆಬ್ಸೈಟ್ ಲಾಂಚ್ ಆಗಿದೆ, ಪ್ರತಿಧ್ವನಿ ಅಂತ ಹೇಳಿದರು. ಇದರಲ್ಲಿ ಒಳ್ಳೆಯ ಒಂದು ಸಂಪಾದಕೀಯ ಮಂಡಳಿಯಲ್ಲಿ ಒಳ್ಳೆಯ ಒಂದು ಶಿಸ್ತಿನ ಬಹು ತಿಳುವಳಿಕೆ ಇರುವಂತಹ ತಜ್ಞರ ತಂಡ ಇರಬಹುದು ಅಂತ ನಾನು ಭಾವಿಸ್ತೇನೆ. ನಾನು ಏನು ಬೇಕಾದರೂ ಮಾಡ್ಬೋದು, ನನ್ಗನ್ನಿಸ್ದನ್ನು ನಾನು ಮಾಡ್ಬೋದು, ನನ್ನ ನೋಡುವ ದೃಷ್ಟಿ ಹೇಗೇನೋ ಇರ್ಬೋದು ಅನ್ನುವಷ್ಟರ ಮಟ್ಟಿಗೆ ನಾವು ಯೋಚನೆ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಅದಕ್ಕೆ ಈ ನವಯುಗಕ್ಕೆ ಒಂದು ಮಾಹಿತಿಯನ್ನು ಅಷ್ಟು ವೇಗವಾಗಿ ಹಂಚಿಕೊಳ್ಳುವಂಥದ್ದು ಈ ಅಂತರ್ಜಾಲ. ಒಳ್ಳೆಯ ಕೆಲಸಕ್ಕೆ ಈ ಒಂದು ಯೆನೆಪೋಯ ಪರಿಗಣಿತ ವಿಶ್ವವಿದ್ಯಾಲಯ ಕೈ ಹಾಕಿರುವಂಥದ್ದು. ಅದರ ಜೊತೆಗೆ ಯತೀಮ್ ಕಾದಂಬರಿ ಅದರ ಒಂದು ಕೃತಿಯನ್ನ ಕೂಡ ಇವತ್ತು ಆ ಬ್ಯಾರಿ ಭಾಷಾಂತರದ ಒಂದು ಪುಸ್ತಕವನ್ನ ಕೂಡ ಬಿಡುಗಡೆ ಮಾಡಿದ್ದೀರಾ. ಖಂಡಿತವಾಗ್ಲೂ ಅದರಲ್ಲೂ ಕೂಡ ಒಳ್ಳೆಯ ವಿಚಾರಗಳು ಇದೆ ಅಂತ ನಾನು ಕೇಳಲ್ಪಟ್ಟೆ. ಪುಸ್ತಕ ಇರಲಿ ಅಥವಾ ಒಂದು ಗಣ್ಯರು ಆ ಒಂದು ಹೇಳಿದಂತಹ ಮಾತುಗಳು ಇರಲಿ, ನಮ್ಮ ಜೀವನದಲ್ಲಿ ಬೇಕಾದದನ್ನು ಹೆಕ್ಕಿ ತೆಗೆದುಕೊಂಡು ನಾವು ಉಪಯೋಗ ಮಾಡಿಕೊಂಡು ಮುಂದೆ ಹೋದೆವು ಅಂತ ಹೇಳಿದರೆ ಈ ಸಮಾಜದಲ್ಲಿ ಒಂದು ಭದ್ರವಾದ ಬುನಾದಿಯನ್ನು ನಮಗೆ ಊರೋದಕ್ಕೆ ಸಾಧ್ಯ. ಆರಾಧ್ಯ ದೈವ ದೇವರು ಸ್ಥಳ ಸಾನ್ನಿಧ್ಯ ಶಕ್ತಿಗಳನ್ನು ಮನಸಾರೆ ಸ್ಮರಿಸ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಸಂಶೋಧಕರಿದ್ದಾರೆ, ಸಾಹಿತಿಗಳು ಇದ್ದಾರೆ, ಕವಿಗಳು, ಲೇಖಕರು, ಎಲ್ಲ ಗಣ್ಯಾತಿ ಗಣ್ಯರು, ಬಹುಭಾಷಾ ಸಾಹಿತಿಯವರಿದ್ದಾರೆ. ಎಲ್ರಿಗೂ ನನ್ನ ಹೃದಯಾಂತರಾಳದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ವೇದಿಕೆಯ ಮುಂಭಾಗ ಆಸೀನರಾಗಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಉಪನ್ಯಾಸಕರಿಗೂ ಮತ್ತೊಮ್ಮೆ ನನ್ನ ವಂದನೆಗಳು. ಇಲ್ಲಿ ಇಷ್ಟು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಾಗ ವಿದ್ಯಾರ್ಥಿಗಳು, ಇಲ್ಲಿರುವಂತಹ ಸಾಹಿತಿಗಳು, ಲೇಖಕರು ಏನನ್ನ ಮಾತಾಡ್ತಾರೆ ಅನ್ನೋದನ್ನು ತುಂಬ ಚಿತ್ತವನ್ನು ಇಟ್ಟು ಕೇಳಿದರೆ ಎಲ್ಲೋ ನಿಮ್ಮ ಜೀವನದಲ್ಲಿ ಅದು ಉಪಯೋಗಕ್ಕೆ ಬರಬಹುದು ಅನ್ನುವಂತಹ ಯೋಚನೆ ನನ್ನದು. ಆದ್ದರಿಂದ ಇಲ್ಲಿ ಯಾರು ಅತಿಥಿಗಳು ಬಂದಿದ್ದಾರೋ ಅವ್ರು ಆಡುವ ಆ ಎರಡು ಮಾತುಗಳಲ್ಲಿ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸುಲಭ ಆಗಬಹುದು ಅಥವಾ ನಿಮ್ಮ ಜೀವನಕ್ಕೆ ಅದು ಆಧಾರ ಆಗಬಹುದು ಅನ್ನುವ ಮಾತನ್ನು ಹೇಳ್ತಾ, ಇವತ್ತು ಇಲ್ಲಿ ಮಾರ್ದನಿ ಕನ್ನಡ ಜರ್ನಲ್ ಜಾಲತಾಣ ಲೋಕಾರ್ಪಣೆ ಮತ್ತು ಯತೀಮ್ ಬ್ಯಾರಿ ಭಾಷಾ ಕಾದಂಬರಿ ಬಿಡುಗಡೆ ಕಾರ್ಯಕ್ರಮವನ್ನು ನಮ್ಮ ನೆಲದ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ಒಂದಾಗಿರ್ತಕ್ಕಂತಹ ಯೆನೆಪೋಯ ವಿಶ್ವವಿದ್ಯಾಲಯದ ಘಟಕ ಸಂಸ್ಥೆಯಾದ ಯೆನೆಪೋಯ ಇನ್ಸ್ಟಿಟ್ಯೂಟ್ ಸಂಸ್ಥೆಯಾದ Yenepoya Institute of Arts Science Commerce and Management ಹಮ್ಮಿಕೊಂಡಿರುವುದು ಈ ನೆಲದ ಸಂಸ್ಕೃತಿಗೆ ಕೊಟ್ಟಿರುವಂತಹ ಮನ್ನಣೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಬಹುತೇಕ ವಿಶ್ವವಿದ್ಯಾಲಯಗಳನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ವಿದೇಶದ ಭಾಷೆಗಳಿಗೆ, ವಿದೇಶದ ಸಂಸ್ಕೃತಿಗೆ ಮಾರು ಹೋಗಿ ಅದರತ್ತ ಮುಖ ಮಾಡುವಂತಹ ಈ ಸಂದರ್ಭದಲ್ಲಿ ಇವತ್ತು ಇಂತಹ ಒಂದು ಪರಿಗಣಿತ ವಿಶ್ವವಿದ್ಯಾಲಯ ಏನಿದೆ, ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ, ಒಳ್ಳೆಯ ಒಂದು ವಿಚಾರವನ್ನು ಮುಂದಿಡ್ತಾ ಇದೆ ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನೋಡಿ, ನಾವು ನೋಡ್ಬೋದು ಕಾಲ ಹೇಗೆ ಸಾಗ್ತಾ ಇದೆ, ಕಾಲ ಹೇಗೆ ಮುಂದೆ ಹೋಗ್ತಾ ಇದೆ ಅನ್ನುವಂಥದ್ದು. ಹಿಂದೆಯೆಲ್ಲ ಬರೇ ನೆನಪುಗಳೇ ಆಧಾರವಾಗಿರುವಂತಹ ಸಮಯ ಅದು. ಮೌಖಿಕವಾದಂತಹ ಭಾವನೆಗಳಿಗೆ, ಮೌಖಿಕವಾದಂತಹ ವಿಚಾರಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ಇತ್ತು ಅಂದಿನ ದಿವಸಗಳಲ್ಲಿ. ಹಲವಾರು ವರ್ಷಗಳ ಹಿಂದೆ ಹೋದಾಗ ನಾವು ಯೋಚನೆ ಮಾಡಿ ನಮ್ಮ ಜೀವನಗಳು ಹೇಗಿತ್ತು ಅನ್ನುವಂಥದ್ದನ್ನು ಪ್ರತಿಯೊಬ್ಬರೂ ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ತಾ ಇದ್ದೆವು, ವಿಚಾರಗಳನ್ನು ವಿನಿಮಯ ಮಾಡ್ತಾ ಇದ್ದೆವು. ಕೂಡು ಕುಟುಂಬ ಪದ್ಧತಿ ನಮ್ಮಲ್ಲಿತ್ತು. ಯಾವುದೇ ಒಂದು ವಿಚಾರ ವಿಮರ್ಶೆಗಳು ಇದ್ರೂ ಕೂಡ ಮುಖ ಮುಖ ನೋಡಿ ನಾವು ಅದನ್ನು ತಿಳ್ಕೊಳ್ತಾ ಇದ್ವು, ನಮ್ಮ ಮನೆಯವರಿಗೆ, ನಮ್ಮ ಹಿತೈಷಿಗಳಿಗೆ ಹೇಳಿಕೊಳ್ತಾ ಇದ್ದೆವು, ನಮ್ಮ ಕಷ್ಟ ಸುಖಗಳನ್ನು ನಾವು ಹಂಚಿಕೊಳ್ತಾ ಇದ್ದೆವು. ಅಲ್ಲಿ ಒಂದು ಉತ್ತಮವಾದ ಜೀವನ ಪದ್ಧತಿ ನಿರ್ಮಾಣ ಆಗಿತ್ತು ಅಂತ ಹೇಳಬಹುದು. ಕಾಲ ಬದಲಾದ ಹಾಗೆ ಒಂದೊಂದೇ ವಿಚಾರಗಳು ನಮ್ಮ ಮುಂದೆ ಬರಲು ಆರಂಭವಾಯಿತು. ನಮ್ಗೆ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲಿ ರಾಜರ ಆಳ್ವಿಕೆಯ ಸಮಯದಲ್ಲಿ ಶಿಲಾಶಾಸನಗಳು ಇರ್ಬೋದು, ತಾಳೆಗರಿಯಲ್ಲಿ ಬರೆದಿರುವಂತಹ ವಿಚಾರಗಳು ಇರ್ಬೋದು, ನಮಗೆಲ್ರಿಗೂ ಗೊತ್ತೇ ಇದೆ. ಶಿಲಾಶಾಸನ ಅಂತ ಹೇಳಿದರೆ ರಾಜರ ಸಮಯದಲ್ಲಿ ರಾಜರ ಆಳ್ವಿಕೆ ಹೇಗಿತ್ತು, ಅವರು ಯಾವ ರೀತಿಯ ದಾನ ಧರ್ಮಗಳನ್ನು ಮಾಡ್ತಾ ಇದ್ರು, ಅವರು ಹೇಗೆ ಸತಿ ಪದ್ಧತಿಯನ್ನು ಅಳವಡಿಸಿಕೊಳ್ತಾ ಇದ್ರು, ಈ ಎಲ್ಲ ವಿಚಾರಗಳನ್ನು ಶಿಲಾಶಾಸನಗಳಲ್ಲಿ ಅವರು ಅಚ್ಚೊತ್ತುತ್ತಾ ಇದ್ರು. ಅದನ್ನು ನಾವು ತಿಳ್ಕೊಳ್ತಾ ಇದ್ವು ಅಂತ ಹೇಳಿದ್ರೆ ಆ ಸಮಯದಲ್ಲಿ ಡಾಕ್ಟರ್ ಚಿದಾನಂದ ಮೂರ್ತಿಯವರು ಆ ಶಿಲಾಶಾಸನಗಳನ್ನು ಅದರ ಆಧಾರದ ಮೇಲೆ ನಮ್ಗೆ ಗೊತ್ತಿರ್ಬೋದು ಸಾಂಸ್ಕೃತಿಕವಾದಂತಹ ಚರಿತ್ರೆಯನ್ನು ಅವರು ರಚಿಸ್ತಾರೆ. ಆ ಬಳಿಕ ಸರ್ ಹೇಳಿದರು, ಡಾಕ್ಟರ್ ಕಲಬುರ್ಗಿಯವರು ಸಂಶೋಧನೆಯನ್ನು ಒಂದು ಒಳ್ಳೆಯ ಆ ಸಮಯದಲ್ಲಿ ಇದ್ದಂತಹ, ಆ ಸಂದರ್ಭದಲ್ಲಿ ಇದ್ದಂತಹ ವಿಚಾರಗಳನ್ನು ಹಂಚಿಕೊಳ್ತಾ ಅದೇ ಒಂದು ಏನು ಚಿದಾನಂದ ಮೂರ್ತಿ ಅವರು ಏನು ಮಾಡಿದ್ರು ಅದನ್ನೇ ಒಂದು ಅವರ ಆಧಾರವಾಗಿಟ್ಕೊಂಡು ಡಾಕ್ಟರ್ ಕಲಬುರ್ಗಿ ಅವರು ಕೂಡ ಒಂದು ಹಂತಕ್ಕೆ ಮೇಲಿನ ಚಿಂತನೆಗಳನ್ನು ಕನ್ನಡ ಸಾಹಿತ್ಯ ಸಂಶೋಧನಾ ವಿಭಾಗಕ್ಕೆ ಅವರು ನೀಡಿರುವಂಥದ್ದು ನಮಗೆಲ್ರಿಗೂ ಗೊತ್ತೇ ಇದೆ. ಹಾಗೆ ಕ್ರಮೇಣವಾಗಿ ಮುಂದೆ ಹೋಗ್ತಾ ಹೋಗ್ತಾ ತಾಳೆಗರಿಯಲ್ಲಿ ನಮಗೆ ನಾವೆಲ್ಲ ಓದೋವಾಗ ತಿಳ್ಕೊಂಡಿರ್ಬೋದು, ತಾಳೆಗರಿಯಲ್ಲಿ ಬರಿತಾ ಇರುವಂಥದ್ದು, ಅದರ ಮೂಲಕ ವಿಚಾರಗಳನ್ನು ತಿಳಿಸ್ತಾ ಇರುವಂತಹ ವಿಚಾರ. ಆದರೆ ಎಲ್ಲೋ ಆ ತಾಳೆಗರಿಯಲ್ಲಿ ಬರೆದಂತಹ ವಿಚಾರಗಳು ಏನಿದೆ ಅದನ್ನು ಅದರ ಪ್ರತಿಯನ್ನು ಹಿರಿಯರು ಇದ್ದಾರೆ, ಎಲ್ಲರೂ ಕರೆಕ್ಷನ್ ಇದ್ರೆ ತಾವು ಹೇಳಬೇಕು. ಅದರಲ್ಲಿರುವಂತಹ ಪ್ರತಿಯನ್ನು ತುಂಬ ಇನ್ನೊಂದು ಪ್ರತಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಂತಹ ಸಂದರ್ಭದಲ್ಲಿ ಆ ಸಮಯಗಳಲ್ಲಿ ಅದರ ಪ್ರತಿ ಅಷ್ಟೊಂದು ವ್ಯವಸ್ಥಿತ ರೀತಿಯಲ್ಲಿ ಬರ್ತಾ ಇರಲಿಲ್ಲ ಅನ್ನುವಂಥದ್ದು, ಅರ್ಥಗಳೆಲ್ಲ ಅನರ್ಥವಾಗಿ ವಾಗ್ವಾದಕ್ಕೆ ಒಳಗಾದಂತಹ ಎಷ್ಟೋ ವಿಚಾರಗಳಿದೆ. ಆದ ಕಾರಣ ಯಾವುದೇ ಕಾರಣಕ್ಕೂ ಆ ತಾಳೆಗರಿ ಅದು ಉಳ್ಳವರ ಸೊತ್ತಾಗಿತ್ತು ಅಷ್ಟೇ ಬಿಟ್ಟರೆ ಇನ್ನು ಅದನ್ನು ಪ್ರತಿ ಮಾಡಿ ಇನ್ನೊಬ್ಬರಿಗೆ ಹಂಚಿ ಅದರಲ್ಲಿರುವಂತಹ ಮಾಹಿತಿಯನ್ನು ಪ್ರಸಾರ ಮಾಡೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಹಾಗಾಗಿ ತಾಳೆಗರಿ ಇರ್ಬೋದು, ಶಿಲಾಶಾಸನ ಇರ್ಬೋದು, ಹಾಗೆ ಮುಂದುವರಿತಾ ಉರಿತಾ ಕಾಗದಗಳು ಬಂತು. ಆನಂತರ ಅಚ್ಚುಮಳೆಗಳ ಸಂಶೋಧನೆಯಿಂದಾಗಿ ಪತ್ರಿಕೆಗಳು ಆರಂಭ ಆಗೋದಕ್ಕೆ ತೊಡಗಿತು. ಆನಂತರ ಪತ್ರಿಕೆಗಳು ಯಾವಾಗ ಬಂತು, ಆನಂತರ ಪ್ರಸರಣದ ಜವಾಬ್ದಾರಿ ಕೂಡ ಬಂತು. ಪ್ರಸರಣ ಮಾಡಬೇಕು ಅಂತ ಹೇಳಿದರೆ ಪತ್ರಿಕೆ ಕಾಗದ ಬಂದ ನಂತರ ಪತ್ರಿಕೆಗಳು ಆಯಿತು. ಆನಂತರ ಮುದ್ರಣ ಲೋಕಕ್ಕೆ ನಾವೆಲ್ಲರೂ ಕಾಲಿಡುವಂಥ ಆ ಸಂದರ್ಭದಲ್ಲಿ ಎಲ್ಲರಿಗೂ ಗೊತ್ತಿರ್ಬೋದು, ಹೆಚ್ಚಿನ ಸಮಯ ಯಾವ ರೀತಿಯ ಪತ್ರಿಕೆಗಳು ಇತ್ತು ಅಂತ ಹೇಳಿದರೆ ನಿಯತಕಾಲಿಕ ಪತ್ರಿಕೆಗಳನ್ನು ನಾವು ನೋಡ್ತಾ ಇದ್ವು. ವಾರಪತ್ರಿಕೆ ಇರ್ಬೋದು, ತ್ರೈಮಾಸಿಕ ಇರ್ಬೋದು, ಮಾಸಿಕ ಇರ್ಬೋದು, ಅರ್ಧವಾರ್ಷಿಕ ಇರ್ಬೋದು, ಇಂತಹ ಪತ್ರಿಕೆಗಳು ಓದುಗರ ಕೈಯನ್ನು ಸೇರ್ತಾ ಇದ್ದಂತಹ ಸಂದರ್ಭ ಅದು. ಅಲ್ಲೂ ಕೂಡ ತುಂಬ ಕಷ್ಟ ಆಗ್ತಾ ಇತ್ತು. ಇವಾಗದ ಕಾಲದ ಯುಗ ಆ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಇರಲಿಲ್ಲ. ಬರಹಗಾರರು, ಮುದ್ರಣಕಾರರು, ಆ ಬಳಿಕ ಪ್ರಕಾಶಕರು, ಹೀಗೆ ಎಲ್ಲ ಬರಹಗಾರರಿಂದ ಮುದ್ರಕರಿಗೆ, ಆನಂತರ ಪ್ರಕಾಶಕರಿಗೆ, ಹೀಗೆ ಅದು ಕೈಯಿಂದ ಕೈಗೆ ಹೋಗಿ ಅಂಗಡಿಗೆ ಬಂದು ಮತ್ತೆ ಅದು ಓದುಗನ ಕೈ ಸೇರುವಷ್ಟರ ಹೊತ್ತಿಗೆ ಸಾಕಾಗಿ ಹೋಗಿತ್ತು. ಆವಾಗದ ಸಾಹಿತಿಗಳು ಇರ್ಬೋದು, ಲೇಖಕರು ಇರ್ಬೋದು, ಕವಿಗಳು ಇರ್ಬೋದು, ವಿಮರ್ಶಕರು ಇರ್ಬೋದು, ಇವರೆಲ್ಲರೂ ಕೂಡ ತಮ್ಮ ಒಂದು ಕೃತಿಯನ್ನ ಒಂದು ಪತ್ರಿಕೆಯಲ್ಲಿ ಪ್ರಕಟ ಮಾಡಬೇಕು ಅಂತ ಹೇಳಿದ್ರೆ ನನ್ಗೆ ಗೊತ್ತಿದ್ದ ಪ್ರಕಾರ ಅದು ಎಷ್ಟೋ ಕಾಲಗಳು ಕಾಯಬೇಕಾದಂತಹ ಪರಿಸ್ಥಿತಿ ಕೂಡ ಇತ್ತು. ಕಾದ್ರೂ ಕೂಡ ಅದೆಷ್ಟೋ ಉದಯೋನ್ಮುಖ ಸಾಹಿತಿಗಳ ಅಥವಾ ಉದಯೋನ್ಮುಖ ಬರಹಗಾರರ ಲೇಖನಗಳು ಪ್ರಕಟ ಆಗದೇ ಇರುವಂತಹ ವಿಚಾರ ಕೂಡ ನಮ್ಮ ಕಣ್ಣ ಮುಂದೆ ಇದೆ. ನಾವೊಂದು ಸ್ವಲ್ಪ ಇತಿಹಾಸವನ್ನು ನೋಡಿದರೆ ನಮ್ಗೆ ಗೊತ್ತಾಗ್ಬೋದು. ನಮ್ಮ ಹಿರಿಯರು ಹೇಳುವಂತಹ ವಿಚಾರವನ್ನು ಕೇಳಿ ಪಡ್ಕೊಂಡಂತಹ ಅನುಭವದ ಮಾತುಗಳನ್ನು ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಹಾಗಾಗಿ ತುಂಬ ಜನ ಬರೆದು ಅದನ್ನು ಕಳಿಸಿ ಕೊನೆಗೆ ಒಂದು ದಿವಸ ಸಂಪಾದಕರ ಕಡೆಯಿಂದ ಒಂದು ಸಣ್ಣ ಕಾರ್ಡ್ ಬರೆದು, ವಿಷಾದ ಕಾರ್ಡ್ ಅಂತ, ಅಂದರೆ ನಾವು ನಿಮ್ಮ ಆ ಒಂದು ಕೃತಿಯನ್ನು, ನಿಮ್ಮ ಲೇಖನವನ್ನು ಪ್ರಕಟ ಮಾಡೋದಕ್ಕೆ ಆಗಲಿಲ್ಲ ಅಂತ. ಸೊ ಅಂತಹ ಪರಿಸ್ಥಿತಿ ಇಲ್ಲಿ ಇರುವಾಗ ಆ ರೀತಿಯ ಒಂದು ಆ ಒಂದು ಬರಹಗಾರರಿಗೆ ಎಷ್ಟು ಕಷ್ಟ ಆಯಿತು ತಮ್ಮ ಪ್ರತಿಭೆಯನ್ನು ತೋರಿಸ್ಕೊಳ್ಳೋದಕ್ಕೆ, ತಮ್ಮ ಬರವಣಿಗೆಗಳನ್ನು ಜನರಿಗೆ ತೋರಿಸೋದಕ್ಕೆ ತುಂಬ ಕಷ್ಟ ಆಯಿತು. ಆದರೆ ಈಗ ನೋಡಿ, ಈಗ 21ನೇ ಯುಗ.
ಕಂಪ್ಲೀಟ್ ಆಗಿ ಡಿಜಿಟಲ್ ಯುಗ, ಅಂತರ್ಜಾಲದ ಯುಗದಲ್ಲಿ ನಾವಿವತ್ತು ಇದ್ದೇವೆ. ಇವತ್ತು ಅದಕ್ಕೆ ಏನು ಕಷ್ಟ ಇಲ್ಲ. ಅಂತರ್ಜಾಲ ಅಂತ ಹೇಳಿದರೆ ಅದನ್ನು ಬೇಕಾಬಿಟ್ಟಿಯಾಗಿ ಉಪಯೋಗ ಮಾಡೋದು ಕೂಡ ತುಂಬ ತಪ್ಪು. ಆದರೆ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೇವೆ, ಬೇಕಾದ್ದನ್ನು ಬರೆಯಬಹುದು, ಲೇಖನಗಳನ್ನು ಹಾಕ್ಬೋದು ಅಥವಾ ವಿಮರ್ಶೆಗಳನ್ನು ಮಾಡಬಹುದು. ಇವತ್ತು ಈ ಒಂದು ಸಣ್ಣ ಆ ಒಂದು ಮಾಂತ್ರಿಕ ಪೆಟ್ಟಿಗೆ ಏನಿದೆ, ಮೊಬೈಲ್ ಅನ್ನುವಂತಹ ಮಾಂತ್ರಿಕ ಪೆಟ್ಟಿಗೆಯಿಂದ ಇಡೀ ಲೋಕವನ್ನು ಸಂಚಾರ ಮಾಡಬಹುದು, ಇಡೀ ಲೋಕದ ವಿಚಾರಗಳನ್ನು ತಿಳಿದುಕೊಳ್ಳುವಷ್ಟರ ಮಟ್ಟಿಗೆ ಇವತ್ತು ಡಿಜಿಟಲ್ ತನ್ನ ಕಾರ್ಯವನ್ನು ಮುಂದುವರಿಸ್ತಾ ಇದೆ. ಹಾಗಾಗಿ ಇವತ್ತು ಈ ಅಂತರ್ಜಾಲದಿಂದ ತುಂಬ ಒಳಿತು ಆಗೋದು ಇದೆ, ತುಂಬ ಕೆಡುಕು ಆಗೋದು ಇದೆ. ಆದಷ್ಟು ನಾವು ಇದರ ಉಪಯೋಗವನ್ನು ಪಡಿಬೇಕೇ ವಿನಃ ನಾವು ಇದರಿಂದ ಯಾವುದೇ ರೀತಿಯ ಮಾನಹಾನಿ ಆಗುವಂತಹ ವಿಚಾರಗಳನ್ನು ನಾವು ಪ್ರಸರಣ ಮಾಡೋದ್ರಿಂದ, ಅದಕ್ಕೋಸ್ಕರ ಅಂತಾನೆ ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚಿನ ದಿವಸಗಳಲ್ಲಿ ಇದಕ್ಕೆ ಸ್ವಲ್ಪ ಕಾನೂನಿನ ಕುಣಿಕೆ ಕೂಡ ಬಿದ್ದಿರುವಂಥದ್ದು. ಯಾಕಂತಂದರೆ ಬೇಕಾಬಿಟ್ಟಿಯಾಗಿ ಒಂದು ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಇಲ್ಲದೆ ಒಂದು ಅಂತರ್ಜಾಲ ಇದೆ, ಇದರಲ್ಲಿ ಬೇಕಾಬಿಟ್ಟಿಯಾಗಿ ಬರಹಗಳನ್ನು ಹಾಕ್ಬೋದು, ವಿಮರ್ಶೆಗಳನ್ನು ಮಾಡ್ಬೋದು ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ತನಗೆ ಮನಸ್ಸಿಗೆ ಅನ್ನಿಸಿದ ರೀತಿಯಲ್ಲಿ ಅದರಲ್ಲಿ ಬರೆದು ಹಾಕ್ತಾ ಇದ್ರು. ಅದಕ್ಕೆ ಸ್ವಲ್ಪ ಕಾನೂನಿನ ಕುಣಿಕೆ ಬಿದ್ದು ಇವತ್ತು ಏನಾಗಿದೆ ಅಂತ ಹೇಳಿದರೆ, ಬರೆಯುವವರು ಅದು ವಿಮರ್ಶೆಗಳನ್ನು ಮಾಡುವವರು ಒಂದು ಸ್ವಲ್ಪ ಯೋಚನೆ ಮಾಡಿ ಹಾಕುವಂತಹ ವಿಚಾರ ಕೂಡ ಇವತ್ತು ನಮ್ಮ ಮುಂದೆ ಇದೆ ಅಂತ ಹೇಳ್ಬೋದು. ಹಾಗೆ ನಾವು ಪ್ರತಿ ಸರ್ತಿ ಕೂಡ ನಾವು ನೋಡ್ತೇವೆ, ಹೇಗೆ ಅಂತ ಹೇಳಿದರೆ, ಒಂದು ನ್ಯೂಸ್ ಮಾಡಬೇಕು ಅಂತ ಅಥವಾ ಯಾವುದೇ ಒಂದು ವಿಷಯಗಳನ್ನು ವಿಚಾರಗಳನ್ನು ತರಬೇಕು ಅಂತ ಹೇಳಿದರೆ ನಾವು ಯೋಚನೆ ಮಾಡಬೇಕು, ಇದು ಎಷ್ಟು ಸರಿ, ಸಮಾಜದ ಸ್ವಾಸ್ಥ್ಯವನ್ನು ಕದಡುವಂತಹ ವಿಚಾರ ಇದುವಾ, ಅಥವಾ ಇದನ್ನು ಹಾಕೋದ್ರಿಂದ ಎಷ್ಟು ಜನರಿಗೆ ಉಪಕಾರ ಇದೆ. ಇವತ್ತು ನಾವು ನೋಡ್ತೇವೆ ಯಾಕೆ ಇಷ್ಟು ವೇಗವಾಗಿ ಜನರನ್ನು ತಲುಪುವಲ್ಲಿ ವಿಚಾರಗಳು ಈ ಅಂತರ್ಜಾಲದಲ್ಲಿ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳಿದರೆ, ಒಂದು ವಾಟ್ಸಪ್ಪಲ್ಲಿ ಒಂದು ಗ್ರೂಪನ್ನು ಮಾಡ್ತಾರೆ ಅಥವಾ ಫೇಸ್ಬುಕ್ಕಲ್ಲಿ ಕೂಡಲೇ ಆ ಪೋಸ್ಟ್ ಮಾಡುವಂಥದ್ದು. ಈ ವಾಟ್ಸಪ್ ಗ್ರೂಪ್ನಲ್ಲಿ ಹಲವಾರು ಜನ ಹಲವಾರು ರೀತಿಯಲ್ಲಿ ಅದರಲ್ಲಿ ಇರ್ತಾರೆ. ಆದ ಕಾರಣ ಅತಿ ವೇಗವಾಗಿ ನಾವು ಹಾಕಿದಂಥ ವಿಚಾರಗಳು ವಿಷಯಗಳು ಜನರಿಗೆ ತಲುಪುವಂಥದ್ದು. ಹಾಗಾಗಿ ನಾವು ಈ ಬಗ್ಗೆ ಇನ್ನೂ ಕೂಡ ಈ ಒಂದು ಅಂತರ್ಜಾಲವನ್ನು ಯಾವ ರೀತಿಯಲ್ಲಿ ಉಪಯೋಗಿಸ್ಬೋದು ಅನ್ನೋದನ್ನು ನಾವು ವಿಚಾರ ಮಾಡಿಕೊಂಡು ಮುಂದಿನ ದಿವಸಗಳಲ್ಲಿ ಅದನ್ನು ಉಪಯೋಗಿಸಬೇಕಾದಂತಹ ಅಗತ್ಯ ಇದೆ. ಯಾವುದೇ ಒಂದು ಅಂತರ್ಜಾಲ ಆಗಿರ್ಬೋದು ಅಥವಾ ಯಾವುದೇ ಒಂದು ಕೆಲಸ ಆಗಿರ್ಬೋದು, ನಾವು ಆರಂಭ ಮಾಡೋದು ಮುಖ್ಯ ಅಲ್ಲ, ಆರಂಭ ಮಾಡಿದ ಮೇಲೆ ಅದನ್ನು ಸುಸ್ಥಿತಿಯಲ್ಲಿ ಇಡುವುದು ಹೇಗೆ ಅನ್ನೋದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಹಾಗಾದರೆ ನಾನು ತಿಳ್ಕೊಳ್ತೇನೆ, ಇಲ್ಲಿನ ಈ ಪರಿಗಣಿತ ವಿಶ್ವವಿದ್ಯಾಲಯದಿಂದ ಇವತ್ತು ಏನು ಮಾರ್ಧನಿ ಅನ್ನುವಂಥ ವೆಬ್ಸೈಟ್ ಲಾಂಚ್ ಆಗಿದೆ, ಪ್ರತಿಧ್ವನಿ ಅಂತ ಹೇಳಿದರು. ಇದರಲ್ಲಿ ಒಳ್ಳೆಯ ಒಂದು ಸಂಪಾದಕೀಯ ಮಂಡಳಿಯಲ್ಲಿ ಒಳ್ಳೆಯ ಒಂದು ಶಿಸ್ತಿನ ಬಹು ತಿಳುವಳಿಕೆ ಇರುವಂತಹ ತಜ್ಞರ ತಂಡ ಇರಬಹುದು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇದನ್ನು ಒಳ್ಳೆಯ ವಿಚಾರಕ್ಕೋಸ್ಕರ ಉಪಯೋಗ ಮಾಡಿ, ಎಲ್ಲೂ ಕೂಡ ನಾವು ಈ ಒಂದು ಸಮಾಜದ ಸ್ವಾಸ್ಥ್ಯವನ್ನು ಕದಡದೆ ಎಲ್ಲಿ ಬೇಕು ಹೇಗೆ ಬೇಕು ಅದನ್ನು ಉಪಯೋಗಿಸಿಕೊಂಡು ಇತರರಿಗೆ ಉಪಯೋಗ ಆಗುವ ಹಾಗೆ ಅದನ್ನು ನೋಡಿಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಾನು ಏನು ಬೇಕಾದರೂ ಮಾಡ್ಬೋದು, ನನ್ಗನ್ನಿಸ್ದನ್ನು ನಾನು ಮಾಡ್ಬೋದು, ನನ್ನ ನೋಡುವ ದೃಷ್ಟಿ ಹೇಗೇನೋ ಇರ್ಬೋದು ಅನ್ನುವಷ್ಟರ ಮಟ್ಟಿಗೆ ನಾವು ಯೋಚನೆ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಅದಕ್ಕೆ ಈ ನವ ಯುಗಕ್ಕೆ ಒಂದು ಮಾಹಿತಿಯನ್ನು ಅಷ್ಟು ವೇಗವಾಗಿ ಹಂಚಿಕೊಳ್ಳುವಂಥದ್ದು ಈ ಅಂತರ್ಜಾಲ ಸಂವಹನದ ಪ್ರಜಾಪ್ರಭುತ್ವೀಕರಣ ಅಂತ ಹೇಳಿದರೆ ಖಂಡಿತವಾಗ್ಲೂ ಇದು ಈ ಪ್ರಜಾಪ್ರಭುತ್ವೀಕರಣದ ಏನು ಕರ್ತವ್ಯಗಳನ್ನು ಹೇಳುವಂತಹ, ಹಕ್ಕುಗಳನ್ನು ಪ್ರತಿಪಾದಿಸುವಂತಹ ಪ್ರತಿಯೊಬ್ಬರು ಕೂಡ ಇದರ ಬಗ್ಗೆ ಯೋಚನೆ ಮಾಡಬೇಕಾದ ಅಗತ್ಯ ಇದೆ. ಜ್ಞಾನದ ಉತ್ಪಾದನೆ ಅನ್ನುವಂಥದ್ದು ಎಷ್ಟು ಮುಖ್ಯವೋ ಅದನ್ನು ಇತರರಿಗೆ ಪ್ರಸರಣ ಮಾಡುವಾಗ, ಇತರರಿಗೆ ತಿಳಿಸುವಾಗ ಅಲ್ಲೂ ಕೂಡ ಅದು ಅಷ್ಟೇ ಮುಖ್ಯ ಅಂತ ನಾವು ಎಲ್ರಿಗೂ ತಿಳ್ಕೊಳ್ಬೇಕಾಗಿದೆ. ಜೀವನ ಅನ್ನುವಂಥದ್ದು ಒಂದು 4 ದಿವಸದ ಆ ಒಂದು ಜೀವನದಲ್ಲಿ ನಾವಿಲ್ಲಿ ಏನು ಮಾಡ್ತೇವೆ, ಇದ್ದು ಏನು ಜಯಿಸ್ತೇವೆ, ನಾವು ಇಲ್ಲಿ ಈ ಲೋಕವನ್ನು ಬಿಟ್ಟು ಹೋಗುವಾಗ ನಮ್ಮ ಹೆಸರು ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತ ಹೇಳಿದ್ರೆ ನಾವು ಒಬ್ಬರನ್ನೊಬ್ಬರು ಪರಸ್ಪರ ಪ್ರೀತಿ ಮಾಡಬೇಕು. ಆ ಪ್ರೀತಿ ಮಾಡೋದ್ರ ಮೂಲಕ ಸೌಹಾರ್ದಯುತವಾದ ಜೀವನವನ್ನು ಸಾಗಿಸಬೇಕು. ನಮ್ಮ ಮನೆಯ ಮಕ್ಕಳಿಗೆ, ನಮ್ಮ ಸಂಬಂಧಿಕರಿಗೆ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಿಚಾರವನ್ನು, ಸಮಾಜಕ್ಕೆ ಬೇಕಾಗುವಂತಹ ವಿಚಾರವನ್ನು ತಿಳಿ ಹೇಳುವುದರ ಮೂಲಕ ಉತ್ತಮವಾದ ಯೋಜನೆಯನ್ನು ಹಾಕಿಕೊಂಡು ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ, ಒಳ್ಳೆಯ ಕೆಲಸಕ್ಕೆ ಈ ಒಂದು ಯೆನೆಪೋಯ ಪರಿಗಣಿತ ವಿಶ್ವವಿದ್ಯಾಲಯ ಕೈ ಹಾಕಿರುವಂಥದ್ದು. ಅದರ ಜೊತೆಗೆ ಯತೀಮ್ ಕಾದಂಬರಿ ಅದರ ಒಂದು ಏನು ಕೃತಿಯನ್ನು ಕೂಡ ಇವತ್ತು ಆ ಬ್ಯಾರಿ ಭಾಷಾಂತರದ ಒಂದು ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡಿದ್ದೀರಾ. ಖಂಡಿತವಾಗ್ಲೂ ಅದರಲ್ಲೂ ಕೂಡ ಒಳ್ಳೆಯ ವಿಚಾರಗಳು ಇದೆ ಅಂತ ನಾನು ಕೇಳಲ್ಪಟ್ಟೆ. ಸೊ ಇದರಿಂದ ಎಲ್ಲರೂ ಪ್ರೇರಿತರಾಗಬೇಕು. ನಾನು ಆಗಲೇ ಹೇಳಿದ ಹಾಗೆ ಪುಸ್ತಕ ಇರಲಿ ಅಥವಾ ಒಂದು ಗಣ್ಯರು ಆ ಒಂದು ಹೇಳಿದಂತಹ ಮಾತುಗಳು ಇರಲಿ, ನಮ್ಮ ಜೀವನದಲ್ಲಿ ಬೇಕಾದದನ್ನು ಹೆಕ್ಕಿ ತೆಗೆದುಕೊಂಡು ನಾವು ಉಪಯೋಗ ಮಾಡಿಕೊಂಡು ಮುಂದೆ ಹೋದೆವು ಅಂತ ಹೇಳಿದರೆ ಈ ಸಮಾಜದಲ್ಲಿ ಒಂದು ಭದ್ರವಾದ ಬುನಾದಿಯನ್ನು ನಮಗೆ ಊರೋದಕ್ಕೆ ಸಾಧ್ಯ, ಹಾಗೆ ನಮ್ಮ ಕನಸು ನನಸಾಗೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ಪುಸ್ತಕ ಕೂಡ ಇನ್ನೂ ಕೂಡ ಅವರಿಗೆ ಹೆಚ್ಚಿನ ಒಂದು ಕೃತಿಯನ್ನು ರಚಿಸುವಂತಹ ಮನಸ್ಸನ್ನು, ಶಕ್ತಿಯನ್ನು ಆ ಭಗವಂತ ಕರುಣಿಸಲಿ ಅಂತ ಹೇಳ್ತಾ, ಈ ವಿಶ್ವವಿದ್ಯಾಲಯ ರಾಷ್ಟ್ರ ಮಟ್ಟದಲ್ಲಿ ತನ್ನ ಹೆಸರನ್ನು ಪಡೆಯಲಿ. ಇಲ್ಲಿ ಕಲಿತಂತಹ ಎಲ್ಲ ವಿದ್ಯಾರ್ಥಿಗಳು ಹಾಗೆ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ಧಾರೆ ಎರಿತಾ ಇರುವಂತಹ ಎಲ್ಲ ಉಪನ್ಯಾಸಕರಿಗೂ ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ, ನನ್ನನ್ನು ಇಲ್ಲಿಗೆ, ನಾನು ಖಂಡಿತವಾಗಲೂ ಜರ್ನಲಿಸಮ್ ನಾನು ಕಲಿತಿಲ್ಲ, ಆದರೆ ಒಂದು ಹೆಮ್ಮೆಯಿಂದ ಹೇಳ್ತೇನೆ, ಸುಮಾರು 15 ವರ್ಷಗಳಿಂದ ನಾನು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂದು ಕೆಲಸ ಮಾಡಿದಂತಹ ಅನುಭವ, ಅದರ ಜೊತೆಗೆ 7 ವರ್ಷದಿಂದ ತನ್ನ ಒಂದು ನನ್ನ ಕನಸಿನ ಒಂದು ಸ್ವಂತವಾದ ಒಂದು abhimatha TV ಅನ್ನುವುದನ್ನು ಇವತ್ತು ಆರಂಭ ಮಾಡಿ 3 ಜಿಲ್ಲೆಗಳಲ್ಲಿ ಸುದ್ದಿಯನ್ನು ಪ್ರಸರಣ ಮಾಡ್ತಾ ಇರುವಂತಹ ಹೆಮ್ಮೆ, ಖುಷಿ ನನಗಿದೆ. ಸೊ ಹಾಗಾಗಿ ನನ್ನನ್ನು ಕೂಡ ನೀವು ಕರೆಸಿದ್ದೀರಾ. ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ, ಅದರ ಜೊತೆಗೆ ನಿಮ್ಮ ಒಳ್ಳೆಯ ಒಂದು ಮಾರ್ಗದರ್ಶನವನ್ನು ಕೂಡ ನಾನು ಯಾಚಿಸ್ತಾ ನನ್ನ 2 ಮಾತುಗಳಿಗೆ ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದೇನೆ. Thank you, thank you all.